ಎಲ್ರಿಗೂ ನಮಸ್ಕಾರ, ಶರಣು ಶರಣಾರ್ಥಿ. ಯಾರೆಲ್ಲ ಧಾರವಾಡ ನಿಯರ್ ಬೈ ಇದ್ದೀರಿ, ಉಪನ್ಯಾಸಕರ ಹುದ್ದೆಗಳಿಗೆ ನಿಮಗೆ ಇಲ್ಲಿ ವೇಕೆನ್ಸಿಯನ್ನು ಫುಲ್ಫಿಲ್ ಮಾಡಲಾಗ್ತಾ ಇದೆ. ಸೊ ಒಂದು ಪ್ರತಿಷ್ಠಿತ ವಿದ್ಯಾಸಂಸ್ಥೆ ಆದಂತಹ RLS ಅಂದರೆ ಲಿಂಗಾಯತ್ ವಿದ್ಯಾಭಿವೃದ್ಧಿ ಸಂಸ್ಥೆ ಧಾರವಾಡ, ಇಲ್ಲಿ ಪದವಿ ಪೂರ್ವ ಕಾಲೇಜಿನಲ್ಲಿ ಈ ಒಂದು ಸಂಸ್ಥೆಯ ಅಡಿಯಲ್ಲಿ ನಡೀತಿರ್ತಕ್ಕಂತಹ PUC ಕಾಲೇಜಲ್ಲಿ ಖಾಲಿ ಇರ್ತಕ್ಕಂಥ ವೇಕೆನ್ಸಿಗಳನ್ನು ತುಂಬಲಾಗ್ತಾ ಇದೆ. ಯಾರೆಲ್ಲ ಇಂಟ್ರೆಸ್ಟೆಡ್ ಕ್ಯಾಂಡಿಡೇಟ್ಸ್ ಇದ್ದೀರಿ ಉಪನ್ಯಾಸಕ ಹುದ್ದೆಗಳಿಗೆ, ನೀವು ಕೂಡ ಸಂದರ್ಶನದಲ್ಲಿ ಭಾಗವಹಿಸಬಹುದು. ಇನ್ನು ಸಂದರ್ಶನ ಬಂದುಬಿಟ್ಟು ದಿನಾಂಕ 30, ಮಂಗಳವಾರ 30/4/2024ರಂದು ನಡೀತಾ ಇದೆ, ಮುಂಜಾನೆ 11 ಗಂಟೆಗೆ. ಸೊ ಯಾರೆಲ್ಲ ಇಂಟರ್ವ್ಯೂಲ್ಲಿ ಭಾಗವಹಿಸ್ಬೇಕು ಅಂದ್ಕೊಂಡಿದ್ದೀರಿ, ಸೊ ಅವರೆಲ್ಲರೂ ಕೂಡ ನಿಮ್ಮ ಒಂದು ಅಂಕಪಟ್ಟಿಗಳ ಮೂಲ ದಾಖಲಾತಿಗಳನ್ನು, ಅದ್ರ ಜೊತೆಗೆ ಒಂದು ಸೆಟ್ ಜೆರಾಕ್ಸು, ಅದ್ರ ಜೊತೆಗೆ ಸ್ವವಿವರ ಅಂದರೆ ನಿಮ್ಮ ಬಯೋಡೇಟಾವನ್ನು ತೆಗೆದುಕೊಂಡು ಹೋಗಬೇಕು. ಜೊತೆಗೆ ತುಂಬ ಇಂಪಾರ್ಟೆಂಟ್ ಆಗಿ ನೀವು 300 ರೂಪಾಯಿಗಳ DDಯನ್ನು, ಅಂದರೆ 300 ರುಪೀಸನ್ನು DDಯನ್ನು ನೀವು ತೆಗೆದುಕೊಂಡು ಹೋಗಬೇಕು. ಅದು ಲಿಂಗಾಯತ್ ವಿದ್ಯಾಭಿವೃದ್ಧಿ ಸಂಸ್ಥೆ ಧಾರವಾಡ ಇವರ ಹೆಸರಿನಲ್ಲಿ ಇರ್ತಕ್ಕದ್ದು. ಇನ್ನು ಅದ್ರ ಜೊತೆಗೆ ಯಾವೆಲ್ಲ ವೇಕೆನ್ಸಿಗಳನ್ನ ಇಲ್ಲಿ ಫುಲ್ಫಿಲ್ ಮಾಡಲಾಗ್ತಾ ಇದೆ ಅಂತ ಅಂದ್ಕೊಂಡ್ರೆ, ಸೊ ಮೊದಲನೇದಾಗಿ ಪ್ರಾಚಾರ್ಯರು ಒಂದು ಪೋಸ್ಟ್ ಇದೆ. MA ಅಥವಾ MCom, ಅದ್ರ ಜೊತೆಗೆ BEd ಆಗಿರಬೇಕು, 50% ಅಂಕಗಳೊಂದಿಗೆ ಪಾಸ್ ಆಗಿರಬೇಕು. ಇನ್ನು ಅದಾದ ನಂತರ ಅರ್ಥಶಾಸ್ತ್ರ, ಹಿಸ್ಟ್ರಿ ಮತ್ತು ಪೊಲಿಟಿಕಲ್ ಸೈನ್ಸ್, ರಾಜ್ಯಶಾಸ್ತ್ರ, ಅದ್ರ ಜೊತೆಗೆ ಸಮಾಜಶಾಸ್ತ್ರ, ಸೋಷಿಯಾಲಜಿ ತಲಾ ಒಂದೊಂದು ಪೋಸ್ಟ್ಗಳನ್ನ ತುಂಬಲಾಗ್ತಾ ಇದೆ. ಸೊ ಈ ಒಂದು ವಿಷಯಗಳಿಗೆ ಕ್ವಾಲಿಫಿಕೇಶನ್ ಹೊಂದಿರೋರು ಭಾಗವಹಿಸ್ಬೋದು. ಇನ್ನು ಅಡ್ರೆಸ್ ಬಂದುಬಿಟ್ಟು ಕಾರ್ಪೊರೇಷನ್ ಪಕ್ಕದಲ್ಲಿ RLS high school ಆವರಣದಲ್ಲಿ ಲಿಂಗಾಯತ್ ಟೌನ್ ಹಾಲಲ್ಲಿ ಈ ಒಂದು ಸಂದರ್ಶನ ನಡೀತಾ ಇದೆ. ಇನ್ನು ಅದ್ರ ಜೊತೆಗೆ ಲ್ಯಾಂಗ್ವೇಜಸ್ ಬಂದುಬಿಟ್ರೆ ಇಂಗ್ಲೀಷ್, ಹಿಂದಿ ಮತ್ತು ಕನ್ನಡ. ಸೊ ಇವುಗಳಿಗೆ ತಲಾ ಒಂದೊಂದು ಪೋಸ್ಟ್ಗಳಿದ್ದಾವೆ. ಅದ್ರ ಜೊತೆಗೆ ಬಿಸ್ನೆಸ್ ಸ್ಟಡೀಸ್, ಅಕೌಂಟೆನ್ಸಿ ಜೊತೆಗೆ ಸಂಖ್ಯಾಶಾಸ್ತ್ರ ವಿಷಯಗಳಿಗೂ ಕೂಡ ಒಂದೊಂದು ಪೋಸ್ಟ್ಗಳನ್ನ ಫುಲ್ಫಿಲ್ ಮಾಡಲಾಗ್ತಾ ಇದೆ. ಸೊ ಯಾರೆಲ್ಲ ಇಂಟ್ರೆಸ್ಟೆಡ್ ಕ್ಯಾಂಡಿಡೇಟ್ ಇದ್ದೀರಿ, ನೀವು ಭಾಗವಹಿಸ್ರಿ. ಎಲ್ರಿಗೂ ಆಲ್ the best ಆಗಲಿ. ಧಾರವಾಡ ಸರೌಂಡಿಂಗ್ ಇರೋರಿಗೆ ಇದೊಂದು ಒಳ್ಳೆಯ ಅವಕಾಶ ಅಂತ ಹೇಳ್ಬೋದು. ಆಲ್ the best, ಭಾಗವಹಿಸ್ರಿ.